ಇವತ್ತಿನ ರಾಜ್ಯಪಾಲರ ನಡೆ ನೋಡಿದ ಮೇಲೆ ಏನು ಕಾಂಗ್ರೆಸ್ ಅವರು ಅವರ ಸಮಾವೇಶದಲ್ಲಿ ಅವರು ಮುಂದ್ಗಡೆ ಸ್ಟೇಜಿಗೆ ಒಂದು ಬ್ಯಾನರ್ ಹಾಕ್ಕೊಂಡಿದ್ರು, ಸತ್ಯಮೇವ ಜಯತೆ ಅಂತ. ಅದನ್ನು ನಮ್ಮ ಮೋಹನ್ ಅವರು ಉಲ್ಲೇಖ ಮಾಡಿದ್ದಾರೆ. ತಡವಾಗಾದರೂ ನಿಧಾನವಾಗಾದರೂ ಒಂದು ಸತ್ಯಕ್ಕೆ ನ್ಯಾಯ ಸಿಗುತ್ತೆ, ನಂಬಿಕೆ ಬರುತ್ತೆ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಗಿದೆ ಬಂಧುಗಳೇ. ನಾನು ಹಗರಣದ ಏನು ಮೂಲ ಹಿಡ್ಕೊಂಡು ಹೋದಂಥ ಸಂದರ್ಭದಲ್ಲಿ ಮೈಸೂರು ನಗರದಲ್ಲಿ ಒಂದು ಎಮ್ ನಾನು ಮೂಡ ಮೆಂಬರ್ ಆದಮೇಲೆ ನಾನು ಮೂಡ ಮೆಂಬರ್ ಆದಮೇಲೆ ಒಂದು ಎಂಬತ್ತೊಂದು ಸಾವಿರ ಚದರ ಅಡಿ, ಒಂದು ಒಂದು ಲಕ್ಷದ ಚದರ ಅಡಿಯ ಎರಡು ಕಂಪ್ಲೇಂಟ್ಗಳನ್ನು ಮುಖ್ಯ ಕಾರ್ಯದರ್ಶಿಯವರಿಗೆ ಮತ್ತು ಇಲಾಖಾ ಪ್ರಧಾನ ಕಾರ್ಯದರ್ಶಿಯವರು ಕೊಟ್ಟಿದ್ದೆ. ಅದನ್ನು ಏನು ಒಬ್ಬ ಎಮ್ ಎಲ್ ಎ ಕೊಟ್ಟಿದ್ದಾರೆ, ಅವನು ಕೊಟ್ಬಿಟ್ರೆ ರಾಜೀನಾಮೆ ಕೊಡೋಕ್ಕಾಗತ್ತಾ ಅನ್ನುವಂಥ ಉಡಾಫೆ ನಿರ್ಲಕ್ಷ್ಯದ ಹೇಳಿಕೆಯನ್ನು ಅವತ್ತಿನ ಅವತ್ತು ಭೈರತಿ ಸುರೇಶ್ ಅವರು ಕೊಟ್ಟಿದ್ದರು. ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರೋಂಗೆ ಮೈಸೂರಿಗೆ ಬಂದರು, ಹೆಲಿಕಾಪ್ಟ್ರಲ್ಲಿ ಬಂದರು, ಫೈಲ್ಗಳನ್ನ ಹೊತ್ಕೊಂಡು ಹೋದರು, ಎಲ್ಲ ಪ್ರಕರಣಗಳು. ಅದಾದ ಮೇಲೆ ಒಂದು ಐವತ್ತೈದು ಸಾವಿರ ಚದರ ಅಡಿ, ಒಂದು ಪಾಪಣ್ಣ ಅನ್ನೋರ್ಗೆ ಮೂವತ್ತೈದು ಸಾವಿರ ಚದರ ಅಡಿ, ಒಂದು ಯಾವುದೋ ಬನ್ನಿ ಮಂಟಪದ ಒಬ್ಬ ಅಬ್ದುಲ್ ವಾಹಿದ್ ಅನ್ನೋರಿಗೆ ಐವತ್ತೈದು ಸಾವಿರ ಚದರ ಅಡಿ, ಎಲ್ಲವನ್ನು ನಮ್ಮ ಪೀರಿಯಡ್ ಅಂದರೆ ಈ ಕಳೆದ ಒಂದು ಕಾಲು ವರ್ಷದಿಂದ ಮಾಡಿದ್ದಾರೆ ಅನ್ನುವಂಥದ್ದನ್ನು ಇಟ್ಕೊಂಡು ದೂರನ್ನು ದಾಖಲಿಸಿದ್ದೆ. ಏನೂ ಆಗಿಲ್ಲ. ರಾಜ್ಯಪಾಲರ ಅಂಗಳಕ್ಕೂ ಹೋಗಿದ್ದೆ, ಮುಖ್ಯ ಕಾರ್ಯದರ್ಶಿಯವರೆಗೂ ಪತ್ರವನ್ನು ಬರೆದಿದ್ದೆ ಬಂಧುಗಳೇ. ಎಲ್ಲದರ ಪರಿಣಾಮ ಇವತ್ತು ಒಂದು ಒಳ್ಳೆಯ ತೀರ್ಮಾನಕ್ಕೆ ಬಂದಿದೆ. ನನಗನ್ಸುತ್ತೆ ಯಾವ ದಾಖಲೆಗಳನ್ನು ಕಾಂಗ್ರೆಸ್ಸು ಅವರ ಸಮಾವೇಶದಲ್ಲಿ ಬಿಡುಗಡೆ ಮಾಡಲೇ ಇಲ್ಲ. ಮುಖ್ಯಮಂತ್ರಿಗಳು ಮಾತಾಡ್ತಾ ಹೇಳಿದ್ದುವೆ, ಇವರು ಅಬ್ರಾಹಿಂ ಅನ್ನುವಂಥ ವ್ಯಕ್ತಿ ಮೇಲೆ ಅವರ ಕ್ರೆಡಿಬಿಲಿಟಿ ಬಗ್ಗೆ ಮಾತಾಡಿದ್ರು ಬಿಟ್ಟರೆ ನಾನು ತಪ್ಪು ಮಾಡಿಲ್ಲ, ನಾನು ತಪ್ಪು ಮಾಡಿಲ್ಲ, ನನ್ನ ಮನೆಯವರು ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇದ್ರು. ಆಯಿತು, ಬಿ ಜೆ ಪಿಯ ಅವತ್ತಿನ ಮೂಡಾದ ಅಧ್ಯಕ್ಷ ತೀರ್ಮಾನವನ್ನು ಮಾಡಿ ತಪ್ಪು ತೀರ್ಮಾನ ಮಾಡಿದರೆ ವಾಪಸ್ ಕೊಡ್ಬೋದಾಗಿತ್ತಲ್ಲ. ಈಗ ಅನೇಕ ಸಂದರ್ಭದಲ್ಲಿ ಬ್ಯಾಂಕ್ಗಳಲ್ಲಿ ಟ್ರಾನ್ಸಾಕ್ಷನ್ ಆಗ್ಬೇಕಾದ್ರೆ ಒಂದು ಅಕೌಂಟ್ ನಂಬರ್ ಚೇಂಜ್ ಆದರೆ ಅಕಸ್ಮಾತ್ ದುಡ್ಡೇನಾದರೂ ಹೋಗಿದ್ರೆ ಹೇಗೆ ವಾಪಸ್ ಕೊಡಿಸ್ತಾರೋ, ಮೂಡಾದ ಚೇರ್ಮನ್ನು ನಿರ್ಣಯವನ್ನು ತಪ್ಪಾಗಿ ಮಾಡಿದ್ದಾರೆ, ನನಗೆ ಬೇಡ ಈ ಹದಿನಾಲ್ಕು ಸೈಟು ಕಾನೂನು ಬಾಹಿರ ಅಂತೇಳಿ ವಾಪಸ್ ಕೊಡ್ಬೋದಾದಂಥ ಜಾಗದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಕುಳಿತಿದ್ದಾರೆ. ಮಾಡಲಿಲ್ಲ.
ಹಠಕ್ಕೆ ಬಿದ್ದರು. ಈಗಾಗಲೇ ಆಯೋಗದ ರಚನೆಯ ನಂತರವೂ ನಾವು ದೇಸಾಯಿ ಆಯೋಗದ ರಚನೆಯನ್ನು ಹದಿನೈದನೇ ತಾರೀಕು ವಿಧಾನಸಭೆ ಪ್ರಾರಂಭ ಆದರೆ ಹದಿನಾಲ್ಕನೇ ತಾರೀಕು ಮಧ್ಯರಾತ್ರಿ ಮಾಡಿದ್ರು. ಆಯಿತು, ಅದನ್ನು ಚರ್ಚೆಗೆ ಕೊಡಿ ಅಂತ ಕೇಳಿದ್ರೆ ಅದನ್ನು ಆಯೋಗ ರಚನೆ ಮಾಡಿಬಿಟ್ಟಿದ್ದೀವಿ, ತನಿಖಾ ವಿಚಾರಣಾ ಆಯೋಗ ನಡೀತಾ ಇದೆ, ಈಗ ತನಿಖೆಗೆ ಮತ್ತೆ ಕೊಟ್ಟಿರೋದ್ರಿಂದ ಚರ್ಚೆ ಮಾಡಲ್ಲ ಅಂದರು. ಚರ್ಚೆ ಮಾಡಲ್ಲ ಅಂತ ಹೇಳಿದ ಮುಖ್ಯಮಂತ್ರಿಗಳೇ ಮರು ದಿವಸ ಎರಡು ಗಂಟೆಗಾಲ ಪತ್ರಿಕಾಗೋಷ್ಠಿ ಮಾಡಿ ಆಯೋಗವನ್ನು ಯಾವ ಕಡೆಗೆ ತೆಗೆದುಕೊಂಡು ಹೋಗ್ತೀವಿ ಅನ್ನೋದನ್ನು ಆ ಪತ್ರಿಕಾಗೋಷ್ಠಿಲಿ ನುಡಿದ್ರು. ಆಯಿತು, ಅವ್ರ ಕಾನೂನು ಸಲಹೆಗಾರರು ಪೊನ್ನಣ್ಣ ಬರೀ ಎಮ್ ಎಲ್ ಎ ಅಲ್ಲ, ಅವ್ರ ಕಾನೂನಿನ ಸಲಹೆಗಾರರು. ಅವರು ರಾಜ್ಯ ಮಟ್ಟದ ಪತ್ರಿಕೆಯಲ್ಲಿ, ವಿಶೇಷವಾಗಿ ವಿಜಯ ಕರ್ನಾಟಕ ಪೇಪರ್ನಲ್ಲಿ ಅವರು ಪಾರ್ವತಮ್ಮನವ್ರಿಗೆ ದಕ್ಕಿರುವ ಸೈಟ್ಗಳ ಬಗ್ಗೆ ಅವರಿಗೆ ನ್ಯಾಯ ಇದೆ ಅನ್ನುವಂಥ ಆರ್ಟಿಕಲ್ನ ಒಬ್ಬ ಕಾನೂನು ಸಲಹೆಗಾರ ಬರೀತಾರೆ. ಅದರರ್ಥ ಆಯೋಗ ಯಾವ ದಿಕ್ಕಿನಲ್ಲಿ ತೀರ್ಪು ಕೊಡುತ್ತೆ ಅನ್ನುವಂಥದ್ದನ್ನು ತೋರಿಸುವ ಪ್ರಯತ್ನವನ್ನು ಕಾನೂನು ಸಲಹೆಗಾರರು ಮಾಡಿದ್ದಾರೆ. ಈಗಾಗಲೇ ನಮ್ಮ ಸ್ನೇಹಿತರು ಹೇಳ್ದಂಗೆ ಅದರ ಉದ್ದೇಶ ಏನು ಅಂದರೆ, ಸುತ್ತಮುತ್ತಲಿನವರ ಮಾತುಗಳನ್ನ ಕೇಳಿಕೊಂಡು ಮುಖ್ಯಮಂತ್ರಿಗಳು ಇದಕ್ಕೆ ಎಲ್ಲೋ ಹಠಕ್ಕೆ ಬಿದ್ದರು ಅಂತ ಕಾಣಿಸುತ್ತೆ. ಅವರು ಹದಿನಾಲ್ಕು ಸೈಟ್ ವಾಪಸ್ ಕೊಟ್ಟಿದ್ದಿದ್ರೆ, ಕಾನೂನು ಹೇಳ್ತಾ ಇದೆ ನಲವತ್ತು ಅರವತ್ತರ ಎರಡೇ ಸೈಟಿಗೆ ಇವರು ಅರ್ಹರು ಅಂತ. ಹೌದಪ್ಪ, ನನಗೆ ಎರಡು ಸೈಟ್, ಅದು ಎಲ್ಲಿ? ಅದೇ ಬಡಾವಣೆಯಲ್ಲಿ. ಆ ಬಡಾವಣೆಯಲ್ಲಿ ಸೈಟ್ ಇಲ್ಲ ಅಂತ ಸಾರ್ವಜನಿಕವಾಗಿ ಹೇಳಿದ್ರು. ಇವತ್ತು ಆ ಬಡಾವಣೆಯಲ್ಲಿ ಐನೂರ ತೊಂಬತ್ತೈದು ಸೈಟ್ಗಳು ಖಾಲಿ ಇದೆ ಅಂತ ನಮ್ಮ ಹತ್ರ ದಾಖಲೆಗಳು ಇದೆ. ಅದನ್ನು ಇಟ್ಕೊಂಡು ಹೋಗಲಿ ಅಂದರೆ ಅದೇ ಸಮಾನಾಂತರ ಬಡಾವಣೆಯಲ್ಲಿ ಲಾಟ್ರಿಲಿ ತಗೋಬೇಕು ಅಂತ ಇದೆ. ಸಮಾನಾಂತರ ಬಡಾವಣೆ ಅಂದರೆ ವಿಜಯನಗರ ಬಡಾವಣೆ ಅಲ್ಲ. ಇದೆಲ್ಲವೂ ಗಮನಿಸಿದ ಮೇಲೆ ಮುಖ್ಯಮಂತ್ರಿಗಳು ಇದಕ್ಕೆ ವಿವೇಚನೆಯಿಂದ ನಡ್ಕೊಂಡಿದ್ದಿದ್ರೆ ಇವತ್ತು ಪ್ರಾಸಿಕ್ಯೂಷನ್ವರೆಗೆ ಹೋಗೋದು ಅವಾಯ್ಡ್ ಆಗ್ತಿತ್ತು ಅಂತ ಅನಿಸುತ್ತೆ. ಎಲ್ಲೋ ಒಂದು ಕಡೆ ಅವರನ್ನು ಮುಂದೆ ಇಟ್ಕೊಂಡು ಸಚಿವರುಗಳು, ಶಾಸಕರುಗಳು ಅವರ ಪರವಾಗಿ ಅವರನ್ನು ಮುಂದೆ ಇಟ್ಕೊಂಡು ಬಚಾವಾಗುವ ತಂತ್ರವನ್ನು ಹೆಣೆದಿದ್ದಾರಾ ಅನ್ನುವಂಥ ಅನುಮಾನ ನನ್ನನ್ನು ಈಗಲೂ ಕಾಡ್ತಾ ಇದೆ. ಭೈರತಿ ಸುರೇಶ್ ಅವರು ಯಾಕೆ ಕಮಿಷನರ್ನ ಸಸ್ಪೆಂಡ್ ಮಾಡಲಿಲ್ಲ, ಯಾಕೆ ಕ್ರಿಮಿನಲ್ ಕೇಸನ್ನು ದಾಖಲಿಸಲಿಲ್ಲ ಅವ್ರ ಮೇಲೆ? ಇವತ್ತು ಅದು ಪ್ರಶ್ನಾರ್ಹ ಚಿಹ್ನೆ ಆಗಿದೆ. ಅವರನ್ನಿಟ್ಕೊಂಡು ಮುಖ್ಯಮಂತ್ರಿಗಳ ಹೆಸರನ್ನ ಮುಂದೆ ಬಿಟ್ಟರೆ ತಾವೆಲ್ಲರೂ ಬಚಾವ್ ಆಗ್ಬೋದು ಅನ್ನುವಂಥ ಏನಾದರೂ ದುರುದ್ದೇಶದಿಂದ ಮುಖ್ಯಮಂತ್ರಿಗಳ ಹೆಸರನ್ನ ಮುನ್ನೆಲೆಗೆ ಬಿಟ್ರ ಅಂತ ಡೇ ಒನ್ನಿಂದ ಹೇಳಿದೀವಿ ನಾವು. ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಇಷ್ಟೆಲ್ಲ ವ್ಯವಹಾರ ನಡೆದಿದೆ, ಅವ್ಯವಹಾರ ಆಗಿದೆ. ಮುಖ್ಯಮಂತ್ರಿಗಳೇ ಕಮಿಷನರ್ನ ಒಳಗಾಕಿ ಅಂತ ಹೇಳಿದ್ದು. ಆದರೆ ಅವರು ಕಮಿಷನರ್ನ ಒಳಗಾಕಕ್ಕೆ ಮೊದಲು ಅವರನ್ನು ರಕ್ಷಣೆ ಮಾಡುವಂಥ ಪಿತೂರಿ ಮಾಡಿದ್ರಿಂದ ನನಗನ್ಸುತ್ತೆ ಈ ಹಗರಣ ಇಲ್ಲಿ ತನಕ ಬಂದು ನಿಂತಿದೆ. ಈಗಾಗಲೇ ನಮ್ಮ ರಾಜ್ಯದಲ್ಲಿ ರಘು ಸರ್ ಉಲ್ಲೇಖ ಮಾಡ್ತಾ ಹೇಳಿದ್ರು, ಬಾಟ್ಲಿಂಗ್ ಹಗರಣನೋ ಮತ್ತೊಂದರಲ್ಲೋ ಹೇಗೆ ರಾಜೀನಾಮೆ ಕೊಟ್ಟಿದ್ರು ಅಂತ. ಎಲ್ ಕೆ ಎ ಅಂತ ಡೈರಿಲಿ ಇದೆ ಎನ್ನುವ ಕಾರಣಕ್ಕೆ ಲಾಲ್ ಕೃಷ್ಣ ಅಡ್ವಾಣಿಯವರು ಇದೊಂದು ದೇಗುಲ, ಪಾರ್ಲಿಮೆಂಟ್ ಒಳಗೆ ನಿರ್ದೋಷಿ ಆಗೋ ತನಕ ಒಳಗೋಗಲ್ಲ ಅಂತ ಮಾಡಿದಂಥ ನಾಯಕತ್ವದ ಪಾರ್ಟಿಯ ಒಳಗಿನ ಒಬ್ಬ ಶಾಸಕ, ನಮಗದು ಹೆಮ್ಮೆ ಇದೆ ಲಾಲ್ ಕೃಷ್ಣ ಅಡ್ವಾಣಿಯವರು. ಅದೇ ರೀತಿಯಲ್ಲಿ ಅವತ್ತು ಪ್ರತಿಕ್ರಿಯೆ ಕೊಡಬೇಕಾದ್ರೆ ಒಂದು ಕಡೆ ಲಾಲ್ ಕೃಷ್ಣ ಅಡ್ವಾಣಿಯವರಿದ್ದಾರೆ, ಇನ್ನೊಂದು ಅರವಿಂದ್ ಕೇಜ್ರಿವಾಲ್ರು ನಮ್ಮ ಕಣ್ಣು ಮುಂದೆ ಇದ್ದಾರೆ, ಜೈಲೊಳಗಿಂದ ಆಡಳಿತ ಮಾಡ್ತಿದ್ದಾರೆ ಅಂತ ಹೇಳಿದೆ. ನಾನು ಸಿದ್ದರಾಮಯ್ಯನವ್ರನ್ನ ಜೈಲೊಳಗೆ ಹೋಗ್ತಾರೆ ಅಂತ ಹೇಳಲಿಲ್ಲ. ಆದರೆ ಅದಕ್ಕೆ ನಿನ್ನೆ ನಾಲಿಗೆ ಸಂಸ್ಕೃತಿ ಹೇಳುತ್ತೆ.